ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ನಡೆದ ಸಾಮೂಹಿಕ ಗಣಪತಿ ವಿಸರ್ಜನೆಯ ಭವ್ಯ ಶೋಭಾಯಾತ್ರೆಯಲ್ಲಿ ಶಾಸಕರಾದ ಎಸ್.ಎನ್. ಚನ್ನಬಸಪ್ಪ ಅವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಘಟನೆ ನಡೆದ ಸ್ಥಳ ರಾಮ್ ರಹೀಂ ನಗರದ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಅವರು ಭೇಟಿ ನೀಡಿ ಸ್ಥಳೀಯ ಪರಿಸ್ಥಿತಿಯನ್ನು ಪರಿಶೀಲಿಸಿ ಘಟನೆ ವೇಳೆ ಗಾಯಗೊಂಡ ಅಜಯ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಅವರು ಆರೋಗ್ಯ ವಿಚಾರಿಸಿದರು. ಆನಂತರ ಪ್ರತಿಭಟನೆಯಲ್ಲಿ ಲಾಠಿ ಚಾರ್ಜ್ಗೆ ಗಾಯಗೊಂಡ ಸ್ಥಳೀಯರೊಂದಿಗೆ ಮಾತುಕತೆ ನಡೆಸಿದರು. ರಾಜ್ಯ ಸರ್ಕಾರವು ತನ್ನ ಪಕ್ಷಪಾತಿ ಧೋರಣೆಯಿಂದ ಸಮಾಜದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದು, ಈ ಘಟನೆಗೆ ಸಂಬಂಧಿಸಿದಂತೆ ತಕ್ಷಣವೇ ಆರೋಪಿಗಳನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಅವರು ತಿಳಿಸಿದರು.
ವ್ಯವಸ್ಥಿತ ಮಾಡ್ತಿದ್ದಾರೆ. ಒಂದ್ ಸ್ವಲ್ಪ
ಒಂದ್ಸಲಿ ಸಿಗಾಕೊಂಡಿರೋ ಕೇಸ್ ಹಿಸ್ಟ್ರಿ ತೆಗೆದ್ರೂ ಗೊತ್ತಾಗ್ಬಿಡುತ್ತೆ ಅವ್ರು ಎಲ್ಲಿದ್ರು.
ಇಷ್ಟು ವರ್ಷ ಇಲ್ಲಿ, ಇಷ್ಟು ವರ್ಷ ಇಲ್ಲಿ ಯಾವ್ದು ಕಂಪ್ಲೇಂಟೇ ಇಲ್ಲಲ್ಲ. First time.
ಈಗಲೂ ಪ್ರೆಸೆಂಟ್ ಒಟ್ನಲ್ಲಿ ಯಾರು ಇಲ್ಲ ಸರ್.
ಬಂತು.
ನಾವು ಯಾವುದೇ ತರ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಮಾತಾಡ್ತಾ ಇಲ್ಲ ಸರ್. ನಮ್ಗಾಗಿರೋದು ನಾವು ಹಿಂದೂಗಳಾಗಿ ನಾವು ಬಂದಿರೋದು. ನಾವು ಯಾವುದೇ ತರ ಇದಕ್ಕೋಸ್ಕರ ಬಂದಿಲ್ಲ. ನಮ್ಮ ಹಿಂದುತ್ವದಿಂದ ನೋಡಿ ಇಲ್ಲೇ ಓಡಾಡ್ಬೇಕು, ಇಲ್ಲೇ ಬರ್ಬೇಕು ನಾವು, ಅಲ್ವಾ? ಇವಾಗ ಹೇಳ್ತಾರೆ, ಇವಾಗ ನಾನು ಅವತ್ತು ಮಾತಾಡಿದ್ದೀನಿ ಸರ್, ಲಾಠಿ ಚಾರ್ಜ್ ಆಗಿರೋದು ಸರ್ ಅವರು.
ಇಲ್ಲೂ ಆಗದೆ ಲಾಠಿ ಹೊಡೆದ್ರೆ ಸರ್ ಮೊನ್ನೆ ಗಲಾಟೆ
ಇಬ್ರು ಮೂರ್ ಜನ ಏಟಾಗಿದೆ ಸರ್.
ಹಾ, ಇಲ್ಲಿ ನೋಡಿ, ಹಾ,
ನಾವ್ ಯಾರು ಅಷ್ಟೇನೆ. ನಾಲ್ಕೈದು ಜನಕ್ಕೆ ಏಟಾಗಿದೆ. ನಾವ್ ಯಾರು ಮಹಿಳೆಯರಿಗೆ ಏಟಾಗಿರೋದು ಇನ್ನೂ ಇಲ್ಲ, ಈಗ ಬಂದಿದ್ದಾರೆ ಸರ್, ಬರ್ತಾರೆ
ಈ ಬಾಡಿ ಎಲ್ಲ ಫುಲ್ ಲೇಟ್ ಆಗಿದೆ. 3 ತಿಂಗಳು ಮನೇಲಿ ಮಡಗಿದ್ದೀನಿ. ಗಿರೀಶ್ ಅಂತ ನನ್ನ ಮೇಲೆ ಕೇಸ್ ಹಾಕವ್ರೆ.
ನಿಮ್ಮ ಹೆಸರೇನು?
ಗಿರೀಶ್ ಅಂತ.
ಗಿರೀಶ್.
ಹೆಡ್ಲೈನ್ ನಂದೇ ಆಗ್ತಾ ಇರೋದೆಲ್ಲನೂ.
ಅವ್ರ ಮೇಲೆ.
ಏನ್ ನಿಮ್ಮ ಹೆಸರು? ಸೀಮಾ ಬಾನು. ನಿನ್ನ ಹೆಸರೇನು? ಸಿದ್ದಿಕಾ. ನಿಮಗಿಲ್ಲಿ ಏನ್ ಭಯ ಇಲ್ಲ? ಹಿಂದೂಗಳು ಏನಾದ್ರು ಭಯ ಇದೆಯಾ ನಿಮಗೆ? ಅಲ್ಲಲ್ಲ, ಇಲ್ಲಿ ಹಿಂದೂಗಳು ಭಯ ಇದೆಯಾ? ಇಲ್ಲ ತಾನೆ? ಅವರು ನೀವು ಚೆನ್ನಾಗಿದ್ದೀರಿ. ಎಸ್, ಮಾಡಿಲ್ಲ. ಅಷ್ಟೇ ಬೇಕಾಗಿದೆ.
ಈಗ
ಎಷ್ಟು ವರ್ಷ ಆಯ್ತು ಕಟ್ಟಿದ್ದು? 3 ತಿಂಗಳು, 6 ತಿಂಗಳು.
ನಾಚಯ್ಯ ಅಂತ DYSP, ನಮ್ಮ Shivamogga MLA, ನಮ್ಮ ಡಿವೈಎಸ್ ತುಂಬಾ ಆತ್ಮೀಯರು, ಹಂಬಲ್ ಪರ್ಸನ್.
ಕಟ್ಟೆ 3 ತಿಂಗಳಾಯ್ತು.
ಇಲ್ಲೇ ಸರ್ ಜಗಳ ಆಗಿರೋದು.
ಇಲ್ಲ, ಈ ಜಾಗದಲ್ಲಿ ಆಗಿದೆ.
ಅದೇ ಗಣಪತಿ ಅಲ್ಲಿ ನಿಂತಿತ್ತು, ಮ್ಯಾಲಿಂದ ಕಲ್ಲಲ್ಲಿ ಹೊಡೆದಿರೋದು.
ಸ್ವಲ್ಪ ಸ್ವಲ್ಪ ಗಣಪತಿ ಆ ಕಡೆ ಬರ್ತಾ ಇತ್ತು.
ಅಲ್ಲ, ಹಿಂಗ್ ಹೋಗ್ತಿತ್ತು ಸರ್, ಹಿಂಗ್ ಹೋಗ್ತಿತ್ತು.
ಅಲ್ಲಿಂದ ಕಲ್ಲು ಹೊಡಿತಾರೆ. ಅಲ್ಲಿ ನೋಡಿ, ಗುಜರಿ ಅಲ್ವಾ? ಆ ಗುಜರಿ ಒಳಗಿಂದ ಕಲ್ಲುಗಳು ಬರುತ್ತೆ. ಕರೆಕ್ಟಾಗಿ ಗಣಪತಿ.
CC camera ಎಲ್ಲಿದೆ ಇಲ್ಲಿ? ಅವ್ರ ಬಿಲ್ಡಿಂಗ್ ಅಲ್ಲಿದೆ. ಬೇರೆ ಇನ್ನೆಲ್ಲೂ ಇಲ್ವಾ?
ಇದು ಆಪೋಸಿಟ್ ಆಗಿದೆ.
ಇದೇನು?
ಇದು ಮಸೀದಿನೇ ಮಾಡ್ಕೊಂಡಿರೋದು. ಇದು ಮಸೀದಿನೇ ಅವ್ರು ಮಾಡ್ಕೊಂಡಿರೋದು.
ಮುಂಚೆ ಮನೆ ಇತ್ತು.
ಇಲ್ಲ ಸರ್, ಇಲ್ಲ. ಅವಾಗಿಂದ
ಹಳೆ ಮಸೀದಿ ಇದು. ಈಗ ಕಟ್ಟಿರೋದು ಅದು. ನೀವು ಹೇಳಿದ್ರೆ ಅಕ್ರಮವಾಗಿ ಈಗ ಕಟ್ಟಿರೋದು. ತಲೆ ಕೆಡಿಸ್ಕೊಬೇಡ. ಏನಿದ್ರೆ ನಂಗೆ ಫೋನ್ ಮಾಡು. ನನ್ನ ನಂಬರ್ ತಗೋ. ಅವಶ್ಯಕತೆ ಇದ್ರೆ ಫೋನ್ ಮಾಡು, ಬರ್ತೀನಿ. ನಮ್ಮ ಚೇತಕ್ ಅವ್ರೆಲ್ಲ ಬರ್ತಾರೆ ನನಗೆ.
ಚೇತನ.
ಹ್ಞೂ.
ಹಾಗೆ ಪಿ ಸರ್ಕಲ್ ಚೇತನ ಗೊತ್ತು ಸರ್.
ಸಿಕ್ಕಿದ್ದಾರೆ. ಬರ್ತೀನಮ್ಮ ರೇಣುಕಾದೇವಿ. ನಿಮ್ಮ ಹೆಸರು ಸರ್? ಶಿವಮೊಗ್ಗ. ಶಿವಮೊಗ್ಗ ನಾನು.
ಆಯ್ತು ಆಯ್ತು, ಮೊದಲು
ಸ್ಟ್ರೈಕ್ ಅಲ್ಲ.